ನೋಡ, ಏನು ನೋಡು, ಹಣ ಹಣ. ಹೌದು, ಏನು ಮಾಡುದು? ಎತ್ಕೊಳ್ಳು ಎತ್ಕೊಳ್ಳು. ಆಯ್ತು. ಎಷ್ಟು? ಅದೆಷ್ಟು? ಐನೂರು. ಐನೂರು. ವಾ, ಐನೂರು. ಹೌದು. ಈಗ ಏನ್ ಮಾಡುದು ಈ ಹಣದು? ಏನು ಐಡಿಯಾ? ಏನು? ನಿಲ್ಲು ಮರೆಯ, ನಾನ್ ಮತ್ತೆ ನೀನು ಶೇರ್ ಮಾಡುವ, ಆಯ್ತಾ? ಹೇಗೆ? Fifty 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 fifty. ಹೌದು, ಫಿಫ್ಟಿ ನಿನ್ಗೆ, ಫಿಫ್ಟಿ ನನಗೆ, ಫಿಫ್ಟಿ ನಿನ್ಗೆ, ಫಿಫ್ಟಿ ನನಗೆ. ಹೌದು ಹೌದು, ಫಿಫ್ಟಿ ನಿನಗೆ ಆದರೆ ಫಿಫ್ಟಿ ನನಗೆ ಆದರೆ, ಹಾಗಾದರೆ ಬಾಕಿದು ನಾಲ್ನೂರು ಯಾರಿಗೆ?